ಎಕ್ಸೆಲ್ ತಗೊಳ್ಳೋ ರೇಟ್ಗೆ ಬೈಕ್ ತಗೊಬೋದು ಕಸ್ಟಮರ್. ಬಡವರ ಬಾದಾಮಿ ಅಂತಾನೆ ಈ ಗಾಡಿ ತಗೊಂಡಿರೋದು. ಯಾಕಂದ್ರೆ ನಿಮ್ಗೆ ಈ ಗಾಡಿ ತಗೊಂಡ್ರೆ 80ರಿಂದ 84 ಕಿಲೋಮೀಟರ್ ಮೈಲೇಜ್ ಬರುತ್ತೆ. TIME9NEWS ಕಡೆಯಿಂದ ಬಂದು HF 100 ಏನಾದ್ರು ತಗೊಂಡ್ರೆ ಅವ್ರಿಗೆ 2,500 ರೂಪಾಯಿ ಸ್ಮಾರ್ಟ್ ವಾಚ್ ಫ್ರೀ ಕೊಡ್ತಾ ಇದೀವಿ.
ಸ್ಪ್ಲೆಂಡರ್ ತಗೊಂಡವ್ರಿಗೆ?
ಇಯರ್ ಬಡ್ಸ್ ಕೊಡ್ತೀವಿ ಸರ್. ಎಕ್ಸ್ಟ್ರಾ ಕೂಪನ್ ಬಿಟ್ಟು ಎಕ್ಸ್ಟ್ರಾ ಇಯರ್ ಬಡ್ಸ್ ಕೊಡ್ತಿದ್ದೀವಿ, ಬ್ರಾಂಡೆಡ್ ಇಯರ್ ಬಡ್ಸ್.
ನೆಲಮಂಗಲ ತಾಲೂಕು ತ್ಯಾಮಗೊಂಡ್ಲು ಪಟ್ಟಣ ಹಾಗೂ ಊರ್ಡಿಗೆರೆ ಗ್ರಾಮದಲ್ಲಿ ರಘು ಮೋಟಾರ್ಸ್ ಸತತ 11 ವರ್ಷ ಪೂರೈಸಿ 12ನೇ ವರ್ಷಕ್ಕೆ ಕಾಲಿಟ್ಟಿದೆ. ಹಾಗೂ ವಿಶೇಷ ಕೊಡುಗೆಯೊಂದಿಗೆ ಗ್ರಾಹಕರಿಗೆ ಸೆಳೆಯುತ್ತಿರುವ ರಘು ಮೋಟಾರ್ಸ್ ಇಂದು ಮೇಳ ಹಮ್ಮಿಕೊಂಡಿದ್ದಾರೆ. ಹಳೆ ಮೋಟಾರ್ಸ್ ಅನ್ನು ವಿಶೇಷ ಕೊಡುಗೆ ಹಾಗೂ ವಿಶೇಷ ಖರೀದಿಸುತ್ತಾರೆ ಹಾಗೂ ಹೊಸ ವಾಹನಕ್ಕೆ ಬಂಪರ್ ಆಫರ್ ನೀಡಲು ಮುಂದಾಗಿರುವ ರಘು ಮೋಟಾರ್ಸ್. ಹೆಚ್ಚಿನ ಮಾಹಿತಿಗಾಗಿ ರಘು ಮೋಟಾರ್ಸ್ ಮಾಲೀಕರಾದ ರಘು ಅವರನ್ನೇ ಸಂಪರ್ಕಿಸೋಣ ಬನ್ನಿ.
ನಮಸ್ತೆ.
ಸತತ 11 ವರ್ಷ ಪೂರೈಸಿ 12ನೇ ವರ್ಷಕ್ಕೆ ಮುನ್ನುಗ್ಗುತ್ತಿರುವ ರಘು ಮೋಟಾರ್ಸ್.
ಹೌದು.
ಇದ್ರ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ರಘು ಮೋಟರ್ಸ್ ಇಂದ 11 ವರ್ಷ ಆಗಿದೆ ಆಲ್ರೆಡಿ ಕಂಪ್ಲೀಟ್ ಆಗಿ. ಈಗ 12ನೇ ವರ್ಷಕ್ಕೆ ಕಾಲಿಕ್ಕಿದೆ. 12ನೇ ವರ್ಷಕ್ಕೆ ಇಯರ್ ಎಂಡ್ ಆಫರ್ ಕೊಡ್ತಾ ಇದ್ದೀವಿ. ಆಫರ್ ಜೊತೆನಲ್ಲಿ ಎಕ್ಸ್ಚೇಂಜ್ ಆಫರು ಮತ್ತೆ down payment, low down payment, extra fitting free, ಈ ಥರ ಎಲ್ಲ ಆಫರ್ ಮಾಡಿದ್ದೀವಿ.
ಏನೇನ್ ಬಂಪರ್ ಆಫರ್ ಇದೆ ಸರ್? ಯಾವ್ದಾವ್ದು ಗಾಡಿಗೆ ಆಫರ್ ಇದೆ? ಅದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಕೊಡಿ.
ಸರ್, ಗಾಡಿಗಳು ಮುಂದೆನೆ ಕೊಟ್ಬಿಡ್ತೀನಿ, ಹಂಗೆ ತಗೊಳ್ಳಿ. ಎಕ್ಸ್ಪಲ್ಸ್ ಗಾಡಿ ಬಂದು ನಿಮ್ಗೆ ಆನ್ ರೋಡ್ ಬಂದು 1,88,000 ರೂಪಾಯಿ ಇದೆ. ಈಗ ನಮ್ಮ ಹತ್ರ ತಗೊಂಡ್ರೆ 1,84,000 ರೂಪಾಯಿ ಗಾಡಿ ಕೊಡ್ತಾ ಇದೀವಿ. ಇನ್ಕ್ಲೂಡಿಂಗ್ ಅದಕ್ಕೆ ಬಂದು ಹೆಲ್ಮೆಟ್, ಗಾಡಿ ಕವರು, ಒಂದು ಸ್ಕ್ರಾಚ್ ಗಾರ್ಡ್ ಕೊಡ್ತಾ ಇದೀವಿ ಇಯರ್ ಎಂಡ್ ಆಫರ್ ಅಂತ. ಸ್ಕ್ರಾಚ್ ಗಾರ್ಡ್ ನಲ್ಲಿ 500 ರೂಪಾಯಿಂದ 15,000 ರೂಪಾಯಿವರೆಗೂ ಪ್ರೈಸ್ ಇದೆ. ಆ ಪ್ರೈಸ್ ಎಷ್ಟು ಬಂದ್ರು ಡೌನ್ ಪೇಮೆಂಟ್ ಮಾಡಿದ್ರು ಮೈನಸ್ ಮಾಡ್ಕೊಬೋದು, ಕ್ಯಾಶ್ ಮಾಡಿದ್ರು ಅಲ್ಲೇ ಹಿಡ್ಕೊಂಡು ಕೊಡ್ಬೋದು. ಎಕ್ಸ್ಚೇಂಜ್ ಆಫರ್, ನಿಮ್ಮ ಹತ್ರ ಹಳೆ ಗಾಡಿ ಇರುತ್ತೆ, ತಗೊಂಡ್ಬರ್ತೀರಾ, ಅದನ್ನ ವ್ಯಾಲ್ಯೂಯೇಷನ್ ಮಾಡ್ಬಿಟ್ಟು ಒಳ್ಳೆ ಪ್ರೈಸ್ಗೆ ಹಾಕೊಂತೀವಿ. ಒಳ್ಳೆ ಪ್ರೈಸ್ ಅಂದ್ರೆ ಒಂದು 2010 ಮಾಡಲ್ ಗಾಡಿ ತರ್ತೀರಾ ನೀವು. ಆ ಗಾಡಿ ನಿಮಗೆ ಔಟ್ ಆಫ್ ಸ್ಟೇಟ್ ಎಲ್ಲೇ ಹೋದ್ರು ಒಂದು 16,000 ರೂಪಾಯಿ, 15,000 ರೂಪಾಯಿ ಕೇಳ್ತಾರೆ. ನಮ್ಮ ಹತ್ರ 18,000 ರೂಪಾಯಿವರೆಗೂ ಎಕ್ಸ್ಚೇಂಜ್ ಹಾಕೊಂತೀವಿ. ಆ ಎಕ್ಸ್ಚೇಂಜ್ ಹಾಕೊಂಡು 18,000 ರೂಪಾಯಿನ ಅದೇ ಡೌನ್ ಪೇಮೆಂಟ್ ಲೋನ್ ಮಾಡ್ಕೊಡ್ತೀವಿ. ಅವ್ರು ಯಾವ ಗಾಡಿ ಕೇಳಿದ್ರೆ ಆ ಗಾಡಿಗೆ ಲೋನ್ ಮಾಡ್ಕೊಡ್ತೀವಿ. ಎಕ್ಸ್ಪಲ್ಸ್ ಬೇಕಾದ್ರೆ ಬರೀ 30,000 ರೂಪಾಯಿ ಡೌನ್ ಪೇಮೆಂಟ್ಗೆ ಲೋನ್ ಮಾಡ್ಕೊಡ್ತೀವಿ.
30,000 ರೂಪಾಯಿಗೆ ಲಭ್ಯ ಇದೆಯಾ ಎಕ್ಸ್ಪಲ್ಸ್?
ಹಾ, 30,000 ರೂಪಾಯಿಗೆ ಗ್ರಾಹಕರ ಮನೆಗೆ ಕೊಂಡೊಯ್ಯಬಹುದು ಎಕ್ಸ್ಪಲ್ಸ್ ಅನ್ನು. ಎಸ್ ರೈಡರ್ ಅಂತ 125 cc vehicle SS, TVS Raider 125 SS ಅಂತ 1,24,000 ರೂಪಾಯಿ ಆನ್ ರೋಡ್ ಪ್ರೈಸ್ ಇದೆ. ಇದಕ್ಕೆ ನಾವು ಎಕ್ಸ್ಟ್ರಾ ಫಿಟ್ಟಿಂಗ್ ಇಂದ ಹಿಡಿದು ಫುಲ್ ಫ್ರೀ ಕೊಡ್ತಾ ಇದೀವಿ. ಎಕ್ಸ್ಟ್ರಾ ಫಿಟ್ಟಿಂಗು ಮತ್ತೆ RTO, smart card ಎಲ್ಲ ನಮ್ಮ ಹತ್ರನೇ ಇಲ್ಲೇ ಆನ್ ಇಲ್ಲೇ ಮಾಡಿಸ್ಕೊಡ್ತೀವಿ. ಕಸ್ಟಮರ್ ಎಲ್ಲ RTO ಗಾಡಿ ತಗೊಂಡು ಹೋಗ್ಬೇಕು, ವಿತ್ ನಂಬರ್ ಪ್ಲೇಟ್ ಗಾಡಿ ಕೊಡ್ತಿದೀವಿ.
ಲಭ್ಯವಿದೆ ಸರ್?
ಸರ್, ನಿಮ್ಗೆ ಡೌನ್ ಪೇಮೆಂಟ್ ಹೋದ್ರೆ 15,000 ಡೌನ್ ಪೇಮೆಂಟ್ ಮಾಡಿದ್ರೆ ಸಾಕು, ಈ ಗಾಡಿ ಕೊಡ್ತಾ ಇದೀವಿ. ಕ್ಯಾಶ್ ಆದ್ರೆ 1,24,000 ರೂಪಾಯಿ ಇರೋದನ್ನ 4,000 ರೂಪಾಯಿ ಡಿಸ್ಕೌಂಟ್ ಕೊಡ್ತಾ ಇದೀವಿ. 1,20,000 ರೂಪಾಯಿಗೆ ರೈಡರ್ ಕೊಡ್ತಾ ಇದೀವಿ. ಲಕ್ಷದ Ntorq 125 race edition ಅಂತ ಹೇಳ್ಬಿಟ್ಟು 1,20,000 ರೂಪಾಯಿ ಇದೆ. ನಮ್ಮ ಹತ್ರ ಇವಾಗ ತಗೊಂಡ್ರೆ 1,16,000 ರೂಪಾಯಿ ಕೊಡ್ತಾ ಇದೀವಿ, ಇನ್ಕ್ಲೂಡಿಂಗ್ ಆಫರ್ ಸಮೇತ.
ಆನ್ ರೋಡ್ ಬೆಲೆ ಬಂದು 66,000 ರೂಪಾಯಿ ಇದೆ. ಎಕ್ಸ್ಟ್ರಾ ಫಿಟ್ಟಿಂಗ್ ಎಲ್ಲ ಸರ್ 67.5 ಮಾಡ್ತಿದ್ದಾರೆ. ನಮ್ಮಲ್ಲಿ ಬಂದ್ರೆ ಇವತ್ತು ತಗೊಂಡ್ರೆ 64,000 ರೂಪಾಯಿಗೆ extra fitting, RTO, smart card, including offer. Scratch card ಅಲ್ಲಿ 500 ರೂಪಾಯಿಂದ 15,000 ರೂಪಾಯಿ ಎಷ್ಟು ಬಂದ್ರು ಅವ್ರಿಗೆ ಕಸ್ಟಮರ್ಗೆನೆ. ಜುಪಿಟರ್ 110 cc ಇದು. ಜುಪಿಟರ್ 110 cc alloy wheel ಅಂತ ಹೇಳ್ಬಿಟ್ಟು 1,04,000 ರೂಪಾಯಿ ಎಕ್ಸ್ಟ್ರಾ ಫಿಟ್ಟಿಂಗ್ ಎಲ್ಲ ಸೇರಿಸಿ. ಇವತ್ತು ನಮ್ಮ ಹತ್ರ ತಗೊಂಡ್ರೆ 1 ಲಕ್ಷ ರೂಪಾಯಿಗೆ ಗಾಡಿ ಕೊಡ್ತಾ ಇದೀವಿ ಸರ್.
ಯಾವ ಕಲರ್ ಲಭ್ಯವಿದೆ ಸರ್?
ಸರ್, ವೈಟ್ ಇದೆ, ಬ್ಲೂ ಇದೆ, ರೆಡ್ ಇದೆ, ಬ್ರೌನ್ ಇದೆ, ಇದೆ, ಗೋಲ್ಡನ್ ಅಲ್ಲಿ ಇದೆ. ಜುಪಿಟರ್ 125 ಡಿಸ್ಕ್ ಇದು. ನಿಮ್ಗೆ ಆನ್ ರೋಡ್ ಪ್ರೈಸ್ ಬಂದ್ಬಿಟ್ಟು 1,17,000 ಚಿಲ್ಲರೆ ಇದೆ. ಫಿಟ್ಟಿಂಗ್ ಸೇರಿಸಿ 1,19,000 ಚಿಲ್ಲರೆ, 1,20,000 ರೂಪಾಯಿ ಮಾಡ್ತಿದ್ದಾರೆ. ನಮ್ಮ ಹತ್ರ ಇವತ್ತು ತಗೊಂಡ್ರೆ ಫಿಟ್ಟಿಂಗ್ ಎಲ್ಲ ಸೇರಿಸಿ 1,16,000 ರೂಪಾಯಿ ಕೊಡ್ತೀವಿ. ಬಡವರ ಬಾದಾಮಿ ಅಂತಾನೆ ಈ ಗಾಡಿ ತಗೊಂಡಿರೋದು. ಯಾಕಂದ್ರೆ ನಿಮ್ಗೆ ಈ ಗಾಡಿ ತಗೊಂಡ್ರೆ 80ರಿಂದ 84 ಕಿಲೋಮೀಟರ್ ಮೈಲೇಜ್ ಬರುತ್ತೆ. ಎಕ್ಸೆಲ್ ತಗೊಳ್ಳೋ ರೇಟ್ಗೆ ಬೈಕ್ ತಗೊಬೋದು ಕಸ್ಟಮರ್. ಏನ್ ಇದರಲ್ಲಿ ಡೌಟ್ ಅಂದ್ರೆ, ಇದಿರೋದು ಅಂದ್ರೆ ಶೆಲ್ಫ್ ಇರಲ್ಲ. ಶೆಲ್ಫ್ ಇಲ್ದೇ ಇರೋದ್ರಿಂದ ಇದು ಗಾಡಿ ನಿಮ್ಗೆ 84 ಕಿಲೋಮೀಟರ್ ಮೈಲೇಜ್ ಪಕ್ಕಾ ಬರ್ತಿದೆ. ಕಸ್ಟಮರ್ ರಿವ್ಯೂನು ಇದೆ ನನ್ನ ಹತ್ರ. ಮತ್ತೆ ಇನ್ನೊಂದೇನಂದ್ರೆ, ನೀವು ಬರೀ 10,000, 6,000 ಕಟ್ಟಿದ್ರೆ ಲೋನ್ ಡೌನ್ ಪೇಮೆಂಟ್ ನಾವು ಲೋನ್ ಮಾಡ್ಕೊಡ್ತೀವಿ. ಬರೀ 6,000 ಕಟ್ಟಿದ್ರೆ ಸಾಕು, ಡೌನ್ ಪೇಮೆಂಟ್ ಲೋನ್ ಮಾಡ್ಕೊಡ್ತೀವಿ. ಇದ್ರಲ್ಲಿ ಇನ್ನೊಂದು ಏನು ಬೆನಿಫಿಟ್ ಅಂದ್ರೆ, ಈ ಗಾಡಿ ಬಂದು ಬೇರೆ ಕಡೆ ನಿಮ್ಗೆ 67, 67ವರೆಗೆ ಮಾಡ್ತಿದ್ದಾರೆ. ನಾವು ಇವತ್ತು 64,000 ರೂಪಾಯಿಗೆ ಗಾಡಿ ಕೊಡ್ತಾ ಇದೀವಿ, ಇನ್ಕ್ಲೂಡಿಂಗ್ ಎಕ್ಸ್ಟ್ರಾ ಫಿಟ್ಟಿಂಗ್ ಸಮೇತ. ಹೆಲ್ಮೆಟ್, ಗಾಡಿ ಕವರ್ ಎಲ್ಲ ಕೊಡ್ತೀವಿ.
100 ಬೇರೆ ಇನ್ನ ಏನೇನು ಆಫರ್ ಇದೆ ಸರ್ ಇದಕ್ಕೆ?
HF 100 sir, cash ಅಲ್ಲಿ ಡಿಸ್ಕೌಂಟ್ ಕೊಡ್ತಾ ಇದೀವಿ. ಲೋನ್ ಅಲ್ಲಿ ಹೋದ್ರೆ ಅದೇ ಪ್ರೈಸ್ 64ಕ್ಕೆ ಮಾಡ್ಕೊಂಡು ಕೊಡ್ತಾ ಇದೀವಿ. ಪ್ಲಸ್ ಸ್ಕ್ರಾಚ್ ಕಾರ್ಡ್ ಕೊಡ್ತಾ ಇದೀವಿ. ಅದಕ್ಕೂ ಸಹ ಸ್ಕ್ರಾಚ್ ಕಾರ್ಡ್ ಅಲ್ಲಿ ಏನ್ ಬರುತ್ತೋ ಅದು ಕಸ್ಟಮರ್ ಗಿಫ್ಟ್ ಕೊಡ್ತಾ ಇದೀವಿ. ಅದು ಬಿಟ್ಟು TIME9NEWS ಕಡೆಯಿಂದ ಬಂದು HF 100 ಏನಾದ್ರು ತಗೊಂಡ್ರೆ ಅವ್ರಿಗೆ 2,500 ರೂಪಾಯಿ ಸ್ಮಾರ್ಟ್ ವಾಚ್ ಫ್ರೀ ಕೊಡ್ತಾ ಇದೀವಿ.
ವಾವ್.
ಸ್ಪ್ಲೆಂಡರ್ ಪ್ಲಸ್ ಐತ್ರೇಸ್ ಅಂತ ಇರೋದು. ಐತ್ರೇಸ್ ಬಂದ್ಬಿಟ್ಟು ಆನ್ ರೋಡ್ ಪ್ರೈಸ್ ಬಂದ್ಬಿಟ್ಟು 96 ಚಿಲ್ಲರೆ ಇದೆ. ಎಕ್ಸ್ಟ್ರಾ ಫಿಟ್ಟಿಂಗ್ ಎಲ್ಲ ಸೇರಿಸಿ 98 ಚಿಲ್ಲರೆ ಇದೆ. ನಮ್ಮ ಹತ್ರ ಇವತ್ತು ತಗೊಂಡ್ರೆ 95,500 ರೂಪಾಯಿಗೆ extra fitting, RTO, smart card, insurance, 1+5 insurance ಸಮೇತ ಕೊಡ್ತಾ ಇದೀವಿ. ಎಕ್ಸ್ಟ್ರಾ ಆಫರ್ ಸ್ಕ್ರಾಚ್ ಕಾರ್ಡ್ ಕೊಡ್ತಾ ಇದೀವಿ. ಹೆಲ್ಮೆಟ್, ಗಾಡಿ ಕವರ್ ಕೊಡ್ತಾ ಇದೀವಿ. ಸ್ಟ್ಯಾಂಡರ್ಡ್ ಹೆಲ್ಮೆಟ್ ಕೊಡ್ತಾ ಇದೀವಿ ಸರ್, ಸ್ಟಡ್ ಬೋರ್ಡ್.
ಎಲ್ಲ ಕಡೆ ಬಿಟ್ಟು ನಿಮ್ಮ ಹತ್ರನೇ ಯಾಕೆ ಬೈಕ್ ಖರೀದಿಸ್ಬೇಕು?
ಸರ್, ನಾವು ಗ್ರಾಹಕರಿಗೆ 11 ವರ್ಷ ಸರ್ವಿಸ್ ಕೊಟ್ಟಿದ್ದೀವಿ. ಗ್ರಾಹಕರನ್ನ ನೀವು ರಿವ್ಯೂ ತಗೊಬೋದು. ಗ್ರಾಹಕರ ರಿವ್ಯೂ ತಗೊಂಡ್ ನೋಡಿ. ಗ್ರಾಹಕರು ನಮ್ಮ ಹುಡ್ಕೊಂಡ್ ಬಂದ್ರೆ ನಾವು ಅವ್ರಿಗೆ ಒಳ್ಳೆ ಅನುಕೂಲ. ಗ್ರಾಹಕರ ಇದನ್ನ ಸರ್ವಿಸ್ ಇದೆ ನಮ್ದು, ಚೆನ್ನಾಗಿದೆ. ಒಳ್ಳೆ ಸರ್ವಿಸ್ ಕೊಡ್ತಿದ್ದೀವಿ. ಅದಕ್ಕೆ ನಮ್ಮ ಹತ್ರ ತಗೊಬೇಕು ಅಂತ ಹೇಳ್ತೀವಿ ಅಷ್ಟೇ.
ಹೌದು.
ಸರ್, ನಾವು ಇಯರ್ ಎಂಡ್ ಆಫರ್ ಅಂತ ಪ್ರತಿ ವರ್ಷ ಮಾಡ್ತೀವಿ. ಇದು ಸತತ ನಾಲ್ಕನೇ ವರ್ಷ. ಕಂಪನಿ ಕೊಡುತ್ತೋ ಇಲ್ವೋ, ನಾವು ಮಾಡ್ತೀವಿ. ಯಾಕಂದ್ರೆ ಗ್ರಾಹಕರಿಗೋಸ್ಕರ ಮಾಡ್ತೀವಿ. ಪ್ರತಿ ವರ್ಷ ಗ್ರಾಹಕರು ನಮ್ಮ ಹತ್ರನೇ ಗಾಡಿ ತಗೊಂಡಿರ್ತಾರೆ. ಇಯರ್ ಎಂಡ್ ಅಲ್ಲಿ ಕಾಸು ಇಲ್ದೇ ಇರೋರು, ಬಡವರು ಇರ್ತಾರೆ, ಕಮ್ಮಿ ಡೌನ್ ಪೇಮೆಂಟ್ ತಗೊಬೇಕು ಅನ್ನೋರು ಇರ್ತಾರೆ, ಅಥವಾ ಏನಾದ್ರು ಆಫರ್ ಬಂದಾಗ ತಗೊಬೇಕು ಅನ್ನೋರು ಇರ್ತಾರೆ. ಅವ್ರಿಗೆ ಇಯರ್ ಎಂಡ್ ಆಫರ್ ಅಂತ ನಮ್ಮ ಕಡೆಯಿಂದ ನಾವು ಮಾಡ್ತಾ ಇದೀವಿ ಸರ್.
ಸರ್, ಪ್ರತಿ ವರ್ಷನೂ ಈ ಆಫರ್ ಮಾಡ್ತಾ ಇದ್ದೀರಾ ಅಥವಾ ಈ ವರ್ಷ ಮಾತ್ರ ಮಾಡ್ತಾ ಇದ್ದೀರಾ?
ಇಲ್ಲ ಸರ್, ಆಗ್ಲೇ ಇದು ನಾವು ಮೂರನೇ ವರ್ಷ. 2017ರಲ್ಲಿ ಸ್ಟಾರ್ಟ್ ಮಾಡಿದ್ದು. ಅದಾದ್ಮೇಲೆ ಒಂದ್ ಎರಡ್ ಮೂರು ವರ್ಷ ಸಣ್ಣ ಪುಟ್ಟ ಇದಾಕೊಂಡು ಮಾಡಿದ್ವಿ. ಆಮೇಲೆ ಸತತವಾಗಿ ಇದೇ ತರ ಗ್ರ್ಯಾಂಡ್ ಆಗಿ ಮಾಡ್ತಾ ಇದೀವಿ. ಗ್ರ್ಯಾಂಡ್ ಆಗಿ ಆಫರ್ ಕೊಡ್ತಾ ಇದೀವಿ ಕಸ್ಟಮರ್ಗೆ. ಇನ್ನು ಮುಂದುವರಿಸ್ತೀವಿ ಇದನ್ನೇ ಕಂಟಿನ್ಯೂ. ಪ್ರತಿ ವರ್ಷನೂ ಜನವರಿಗೆ ಬಂದು ಹುಡುಗಿರಲ್ಲಿ ಮಾಡ್ತಾ ಇದೀವಿ. Same offer, new year offer ಅಂತ ಮಾಡ್ತಾ ಇದೀವಿ. ಇಲ್ಲಿ ಇವಾಗ ತ್ಯಾಮಗೊಂಡ್ಲಲ್ಲಿ ಬಂದು ಇಯರ್ ಎಂಡ್ ಆಫರ್ ಅಂತ ಮಾಡ್ತಾ ಇದೀವಿ.
ಯಾರೋ ಗ್ರಾಹಕರು ರಿವ್ಯೂ ಹೇಳಿದ್ರು, ನಮಗೆ ಟಿವಿ ಹೊಡೆದಿತ್ತು ಆಫರ್ ಅಂತ. ಅದ್ರ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಸರ್, ಕಸ್ಟಮರ್ ಟಿವಿ ಹೊಡೆದಿತ್ತು. ಬೆಳಿಗ್ಗೆ ಒಬ್ಬರಿಗೆ ಮಿಕ್ಸರ್ ಗ್ರೈಂಡರ್ ಹೊಡೆದಿದೆ. ಮಿಕ್ಸರ್ ಗ್ರೈಂಡರ್ ಹೊಡೆದಿದೆ, ತಗೊಂಡೋಗಿದ್ದಾರೆ ಕಸ್ಟಮರ್. ಫೋಟೋಸ್ ಕೊಡ್ತೀನಿ, ವಿಡಿಯೋ ಕಸ್ಟಮರ್ಸ್ದು. ಟಿವಿನೂ ಹೊಡೆದಿದೆ, ಪ್ಲಸ್ ಅದ್ರ ಜೊತೆ ಸ್ಮಾರ್ಟ್ ವಾಚ್ ಹೊಡೆದಿದೆ, ಕ್ಯಾಶ್ಗಳು ಹೊಡೆದಿದ್ದಾವೆ, 2000, 5000, ಇದೆಲ್ಲ 500 ರೂಪಾಯಿ ಹೊಡೆದಿದೆ. ಈಗ ಒಬ್ರು ಕಸ್ಟಮರ್ ನಿಮ್ ಪಕ್ಕದಲ್ಲೇ ಇದ್ದಾರೆ.
TIME9NEWS ಕಡೆಯಿಂದ ಬಂದ್ರೆ ಏನೇನು ಆಫರ್ ಕೊಡ್ತೀರಾ ಸರ್?
ಸರ್, HF 100 ತಗೊಂಡವ್ರಿಗೆ ಸ್ಮಾರ್ಟ್ ವಾಚ್ ಕೊಡ್ತೀವಿ ಅಂತ ಆಲ್ರೆಡಿ ಹೇಳಿದೆ. 2500 ರೂಪಾಯಿ ಸ್ಮಾರ್ಟ್ ವಾಚ್ ಕೊಡ್ತೀವಿ.
ಸ್ಪ್ಲೆಂಡರ್ ತಗೊಂಡವ್ರಿಗೆ?
ಇಯರ್ ಬಡ್ಸ್ ಕೊಡ್ತೀವಿ ಸರ್. ಎಕ್ಸ್ಟ್ರಾ ಕೂಪನ್ ಬಿಟ್ಟು ಎಕ್ಸ್ಟ್ರಾ ಇಯರ್ ಬಡ್ಸ್ ಕೊಡ್ತಿದ್ದೀವಿ, ಬ್ರಾಂಡೆಡ್ ಇಯರ್ ಬಡ್ಸ್.
ಎಕ್ಸ್ಪಲ್ಸ್ ತಗೊಂಡವ್ರಿಗೆ?
ಸರ್, ಎಕ್ಸ್ಪಲ್ಸ್ ತಗೊಂಡವ್ರಿಗೆ ನಾವು ಕ್ಯಾಶ್ ಅಲ್ಲೇ ಡಿಸ್ಕೌಂಟ್ ಇನ್ನೂ ಸ್ವಲ್ಪ ಜಾಸ್ತಿ ಮಾಡಿಸ್ಕೊಂಡು ಕೊಡೋಣ ಅನ್ಕೊಂಡಿದೀವಿ. ಅಥವಾ ಅವ್ರು ಕ್ಯಾಶ್ ಡಿಸ್ಕೌಂಟ್ ಬೇಡ ಅಂದ್ರೆ 5 ಲೀಟರ್ ಪೆಟ್ರೋಲ್ ಹಾಕ್ಸ್ಕೊಂಡ್ ಕೊಡ್ತೀವಿ ಸರ್.
ಫ್ಯಾಷನ್ ಪ್ಲಸ್ ತಗೊಂಡವ್ರಿಗೆ?
3 ಲೀಟರ್ ಪೆಟ್ರೋಲ್ ಸಮೇತ ಕೊಡ್ತೀವಿ ಸರ್. ಎಕ್ಸ್ಟ್ರಾ ಆಫರ್ ನಿಮ್ ಚಾನಲ್ ಸಬ್ಸ್ಕ್ರೈಬರ್ ಮಾತ್ರ ಅದು.
ಮಟ್ಟಿಗೆ TVS ಮತ್ತೆ ಹೀರೋ ಕಂಪ್ನಿ ವೆಹಿಕಲ್ಸ್ ಮಾತ್ರ ಲಭ್ಯವಿದೆ. ನಿಮ್ಮ ಹತ್ರ ಗ್ರಾಹಕರು ಬೇರೆ ಕಂಪ್ನಿನ ನೆಚ್ಕೊಂಬಂದ್ರೆ ಅದು ನಿಮ್ಮ ಹತ್ರ ಲಭ್ಯವಿದ್ಯಾ?
ಸರ್, ನಮ್ದು ಆಕ್ಚುಲಿ ಮಲ್ಟಿ ಬ್ರ್ಯಾಂಡ್ ಶೋರೂಮ್. ನಿಮ್ TVS ಇಂದ ಎಲ್ಲಾ ಗಾಡಿ ಸಿಗುತ್ತೆ. ಇಲ್ಲಿ ಜಾಗದ ಅಭಾವ ಇರೋದ್ರಿಂದ ಎಲ್ಲ ಶೋರೂಮ್ ಹತ್ರ ಇದೆ. ಬಜಾಜ್ ಇದೆ, ಹೋಂಡಾ ಇದೆ, ಯಮಹಾ ಇದೆ, ಎಲ್ಲ. I cube ಸಹ ಮಾರ್ತಿದ್ದೀವಿ. I cube ನಿಮ್ಗೆ ಒಂದ್ ತಿಂಗಳು ಬುಕಿಂಗ್ ಅಂತಾರೆ. ನಮ್ಮಲ್ಲಿ ಇವಾಗ ತಗೊಂಡ್ರೆ ಒಂದು ವಾರದಲ್ಲಿ ಗಾಡಿ ಕೊಡ್ತೀವಿ, ಇಲ್ಲ 4 ಡೇಸ್ ಅಲ್ಲಿ ವೆಹಿಕಲ್ ಕೊಡ್ತಿದ್ದೀವಿ.
ರಾಯಲ್ ಎನ್ಫೀಲ್ಡ್ ಬುಕ್ ಮಾಡಿದ್ರೆ ಕಸ್ಟಮರ್?
ಸರ್, ಸ್ಟಾಕ್ ಅಂಡ್ ನಾವ್ ಹೇಳೋ ಕಲರ್ ಅವ್ರಿಗೆ ಓಕೆ ಆಯ್ತು ಅಂದ್ರೆ ಜಸ್ಟ್ ಒನ್ ವೀಕಲ್ಲಿ ಗಾಡಿ ಕೊಡ್ತೀನಿ. ಒನ್ ವೀಕಲ್ಲಿ ಅವ್ರಿಗೆ ವೆಹಿಕಲ್ ಸಿಗುತ್ತೆ. ಅದೇ ಅವ್ರು ಕೇಳೋ ಕಲರ್ ಅಂದ್ರೆ ಒಂದು 15 ಟು 20 ಡೇಸ್ ಅಲ್ಲಿ ಗಾಡಿ ಸಿಗುತ್ತೆ.
ಸರ್, ಇಲ್ಲಿರೋ ಕಂಪ್ನಿಗಳಿಗೆ ಮಾತ್ರ ಆಫರ್ ಲಭ್ಯವಿದೆಯಾ? ಬೇರೆ ಕಂಪ್ನಿ ವಾಹನಗಳು ಆಫರ್ ಲಭ್ಯವಿದೆಯಾ?
ಸರ್, ನಮ್ಮಲ್ಲಿ ಮಲ್ಟಿ ಬ್ರ್ಯಾಂಡ್ ಆಗಿರೋದ್ರಿಂದ ಎಲ್ಲಾ ಗಾಡಿಗಳಿಗೂ ನಾವು ಆಫರ್ ಕೊಡ್ತಾ ಇದ್ದೀವಿ. ಇದು ಇಲ್ಲಿರೋ ವೆಹಿಕಲ್ಗೆ ಅಂತ ಅಷ್ಟೇ ಅಲ್ಲ, ಕಸ್ಟಮರ್ ಯಾವ ಗಾಡಿ ಬುಕ್ ಮಾಡ್ತಾರೋ ಆ ಗಾಡಿಗೂ ಸಹ ಸೇಮ್ ಸ್ಕೀಮ್ ಅಲ್ಲಿ ಮಾಡ್ಕೊಡ್ತಾ ಇದ್ದೀವಿ. ಸ್ಕ್ರಾಚ್ ಕಾರ್ಡು ಅಥವಾ ಸ್ಕ್ರಾಚ್ ಕಾರ್ಡ್ ಅಲ್ಲಿ ಬಂದಿರೋದು ಆಫರು, ಪ್ಲಸ್ ಅವ್ರು ಯಾವ ಗಾಡಿ ಕೇಳ್ತಾರೆ ಆ ಗಾಡಿಗೆ 3ರಿಂದ 4 ಸಾವಿರ ರೂಪಾಯಿ ಡಿಸ್ಕೌಂಟ್. ಬಜಾಜ್ ಕೇಳಿದ್ರು ಅಂದ್ರೆ ಏನಿಲ್ಲ ಅಂದ್ರೆ 6000 ರೂಪಾಯಿವರೆಗೂ ಡಿಸ್ಕೌಂಟ್ ಕೊಡಿಸ್ತೀನಿ. ಗ್ರಾಹಕರಿಗೆ ನಾವು ಒಳ್ಳೆ ಸರ್ವಿಸ್ ಕೊಡ್ತಿದೀವಿ. ರಘು ಮೋಟರ್ಸ್ ನಲ್ಲಿ ಒಳ್ಳೆ ಸರ್ವಿಸ್ ಇದೆ, ಒಳ್ಳೆ ಸೇಲ್ಸ್ ಇದೆ. ಕಸ್ಟಮರ್ನ ಒಳ್ಳೆ ಮ್ಯಾನೇಜ್ಮೆಂಟ್ ಮಾಡ್ತೀವಿ. ಕಸ್ಟಮರ್ಗೆ ನಾವು ಇನ್ನೇನ್ ಹೇಳೋದಕ್ಕಾಗಲ್ಲ, ಕೃತಜ್ಞತೆ ಹೇಳ್ಬೇಕು. ಯಾಕಂದ್ರೆ 10-11 ವರ್ಷದಿಂದ ತ್ಯಾಮಗೊಂಡ್ಲು ಹಾಗೂ ಸುತ್ತಮುತ್ತಲಿನ ಗ್ರಾಮಸ್ಥರು ನಮ್ಗೆ ಸಹಕಾರ ಕೊಟ್ಟಿದ್ದಾರೆ. ಅವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನ ಹೇಳಕ್ ಇಷ್ಟಪಡ್ತೀನಿ.
ಮುಂದೆ ಇದೆ ಫ್ಯಾಷನ್ ಪ್ಲಸ್, ಅದ್ರ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
Sir, Passion Plus 100 cc vehicle ನಿಮ್ಗೆ ಬಂದು ಫಸ್ಟ್ ಫ್ಯಾಷನ್ ಪ್ರೋ ಅಂತ ಸೇಮ್ ಡಿಸೈನ್ ಅಲ್ಲಿ ಗಾಡಿ ಬರ್ತಿತ್ತು. ಅದೇ ಡಿಸೈನ್ ಫ್ಯಾಷನ್ ಪ್ಲಸ್ ಅಂತ ಹೇಳ್ಬಿಟ್ಟು ಮತ್ತೆ ರೀಲಾಂಚ್ ಮಾಡಿದ್ದಾರೆ. ಗಾಡಿ ಕಸ್ಟಮರ್ಸ್ಗೂ ಸಖತ್ ಬೇಡಿಕೆ ಐತೆ ಪ್ಯಾಷನ್ ಪ್ಲಸ್. ಯಾಕಂದ್ರೆ ಅವ್ರಿಗೆ ಸ್ವಲ್ಪ ದಿವಸ ಪ್ಯಾಷನ್ ಪ್ಲಸ್ ಪ್ಯಾಷನ್ ಪ್ರೋ ನಿಂತೋದಾಗ ತುಂಬಾ ಬೇಜಾರ್ ಮಾಡ್ಕೊಂಡಿದ್ರು ಗ್ರಾಹಕರು, ಪ್ಯಾಷನ್ ಪ್ರೋನೇ ಕೊಡಿಸಿ ಅಂತ. ಇವಾಗ ಪ್ಯಾಷನ್ ಪ್ಲಸ್ ಬಂದಿದೆ, ಒಳ್ಳೆ ಮೂವಿಂಗ್ ಆಗ್ತಿದೆ, ಒಳ್ಳೆ ಸೇಲ್ಸ್ ಆಗ್ತಿದೆ. ನಾವು ಕಸ್ಟಮರ್ಗೆ 99,000 ರೂಪಾಯಿಗೆ ಪ್ಯಾಷನ್ ಪ್ಲಸ್ ಗಾಡಿ ಕೊಡ್ತಾ ಇದೀವಿ, ಇನ್ಕ್ಲೂಡಿಂಗ್ ಫಿಟ್ಟಿಂಗ್ ಸಮೇತ.
ಸರ್, ಈ ರಿಯಾಯಿತಿ ಎಲ್ಲಿವರೆಗೂ ಲಭ್ಯವಿದೆ?
ಸರ್, ಇಲ್ಲಿ ಶ್ರೀರಾಮ ಚೌಟ್ರಿ ಎದುರುಗಡೆ 5 ದಿವಸ ಅಂತ ಮಾಡಿದೀವಿ. 5ರಿಂದ 6 ದಿವಸ ಮಾಡ್ತೀವಿ. ನಿನ್ನೆ ಸ್ಟಾರ್ಟ್ ಆಗಿದೆ, ಇನ್ನೂ 5-6 ದಿವಸ ಇದ್ದೇ ಇರುತ್ತೆ. ಅದ್ ಮುಂದಕ್ಕೆ ಶೋರೂಮ್ ಹತ್ರನೇ ಇರುತ್ತೆ, ಸಂಕ್ರಾಂತಿ ಹಬ್ಬದವರೆಗೂ ಇರುತ್ತೆ. ಈ ಅದೇ ಆಫರ್ ಇಲ್ಲಿ ಸಂಕ್ರಾಂತಿ ಹಬ್ಬದವರೆಗೂ ಇರುತ್ತೆ. ಊಡ್ಗೆರೆನಲ್ಲೂ ಮತ್ತೆ ತ್ಯಾಮಗೊಂಡ್ಲಲ್ಲೂ ಎರಡೂ ಕಡೆ ಇರುತ್ತೆ. ತಿಂಗಳು 23, 24ನೇ ತಾರೀಕು ಸ್ಟಾರ್ಟ್ ಮಾಡಿದೀವಿ. ಬರೋ ತಿಂಗಳು ಅಂದ್ರೆ ಜನವರಿ 2024ರವರೆಗೂ 15ನೇ ತಾರೀಕುವರೆಗೂ ಇರುತ್ತೆ. ಸಂಕ್ರಾಂತಿ ಹಬ್ಬದವರೆಗೂ ಇದೇ ಆಫರ್ ಕಂಟಿನ್ಯೂ ಇರುತ್ತೆ. ಗ್ರಾಹಕರಿಗೆ ಇಲ್ಲಿಲ್ಲ ಅಂದ್ರೆ ಶೋರೂಮ್ ಅಲ್ಲಿ ಇದ್ದೇ ಇರುತ್ತೆ.
ಸರಿ ಸರ್, ಧನ್ಯವಾದಗಳು.
Thank you sir.